ನಮಸ್ಕಾರ ಸ್ನೇಹಿತರೆ, ಶೀಘ್ರದಲ್ಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಸಚಿವ ಸಂಪುಟನ ಪುನರ್ರಚಿಸೋದಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಫಲಿತಾಂಶದ ಹಿನ್ನೆಲೆಯಲ್ಲಿ ರಾಜ್ಯ ಸಚಿವ ಸಂಪುಟನ ಪುನರ್ರಚಿಸೋದಿಕ್ಕೆ ನಿರ್ಧಾರ ಮಾಡಿದೆ. ಹಾಗಾದ್ರೆ ಯಾರೆಲ್ಲ ಸಚಿವರು, ಈಗಿನ ಸಚಿವರು ಸರ್ಕಾರದಿಂದ ಔಟ್ ಆಗ್ತಾರೆ, ಯಾರೆಲ್ಲ ಹೊಸಬರಿಗೆ ಅವಕಾಶ ಕೊಡಬಹುದು ಅನ್ನುವುದರ ಬಗ್ಗೆ ಒಂದು ವಿಶ್ಲೇಷಣೆ. ಅದಕ್ಕೂ ಮುಂಚೆ ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಪ್ರಪ್ರಥಮ ಬಾರಿಗೆ ಈಡಿಗ ಸಮುದಾಯದಿಂದ ಮಧು ಬಂಗಾರಪ್ಪನವರು ಈ ಬಾರಿ ಸಚಿವ ಸಂಪುಟದಿಂದ ಹೊರ ನಡೆಯಲಿದ್ದಾರೆ. ಅಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಈಗ ಕಾಣ್ತಾ ಇದೆ. ಯಾಕೆಂದ್ರೆ ಅವರ ಸಹೋದರಿ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಶಿವಮೊಗ್ಗ ಕ್ಷೇತ್ರದಲ್ಲಿ ಬಿ ವೈ ರಾಘವೇಂದ್ರ ಅವರ ವಿರುದ್ಧ ಗೆಲ್ಲಿಸಿಕೊಂಡು ಬರುವಲ್ಲಿ ಮಧು ಬಂಗಾರಪ್ಪನವರು ವಿಫಲರಾಗಿದ್ದಾರೆ. ಅಷ್ಟೇ ಯಾಕೆ, ಅವರದ್ದೇ ಸ್ವಂತ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಮಧು ಬಂಗಾರಪ್ಪನವರು ಗೀತಾ ಶಿವರಾಜ್ ಕುಮಾರಿಗೆ ಲೀಡ್ ಕೊಡಿಸ್ಲಿಲ್ಲ. ಸಿಕ್ಕಾಪಟ್ಟೆ ಟೀಕೆಗೆ ಈ ಬಾರಿ ಮಧು ಬಂಗಾರಪ್ಪನವರು ಗುರಿಯಾಗಿದ್ದಾರೆ. ಹೀಗಾಗಿ ಅವರನ್ನ ಸಂಪುಟದಿಂದ ಕೈ ಬಿಡೋ ನಿರ್ಧಾರ ಕೈಗೊಳ್ಳಲಾಗಿದೆಯಂತೆ. ಮಧು ಬಂಗಾರಪ್ಪರವರು ಜಾತಿಯಿಂದ ಈಡಿಗ ಸಮುದಾಯಕ್ಕೆ ಸೇರ್ತಾರೆ. ಹಾಗಾದ್ರೆ ಅದೇ ಈಡಿಗ ಸಮುದಾಯದಿಂದ ಬರ್ತಕ್ಕಂತಹ ಬಿ ಕೆ ಹರಿಪ್ರಸಾದ್ ಅವರನ್ನು ಸಂಪುಟದ ಒಳಕ್ಕೆ ಸೇರಿಸಿಕೊಳ್ಳಲು ನಿರ್ಧಾರ ಮಾಡಲಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಕಳೆದ ಬಾರಿ ಅಂತೂ ತೀವ್ರ ಲಾಬಿ ಮಾಡಿದ್ರು ಬಿ ಕೆ ಹರಿಪ್ರಸಾದ್ ಅವರು, ತಮ್ಮನ್ನ ಸಚಿವರನ್ನಾಗಿ ಸಂಪುಟಕ್ಕೆ ಸೇರಿಸಿಕೊಳ್ಬೇಕು ಅಂತ. ಸಿದ್ದರಾಮಯ್ಯ ಅವರ ಜೊತೆಗಿನ ಗುದ್ದಾಟದಿಂದಾಗಿ ಬಿ ಕೆ ಹರಿಪ್ರಸಾದ್ ಅವರಿಗೆ ಸಂಪುಟದ ಎಂಟ್ರಿ ಬಂದ್ ಆಗಿತ್ತು. ಈಗ ಅವಕಾಶಗಳು ಕಾಣಿಸಿಕೊಳ್ತಾ ಇದೆ. ಮೇಲಾಗಿ ಬಿ ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ ಹೈಕಮಾಂಡ್ ನ ಕ್ಯಾಂಡಿಡೇಟ್ ಆಗಿ ಸಂಪುಟ ಸೇರಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಅವರು ರಾಜ್ಯದ ಡಿ ಕೆ ಶಿವಕುಮಾರ್ ಅವರ ಬಣಕ್ಕೂ ಸೇರಲ್ಲ, ಸಿಎಂ ಸಿದ್ದರಾಮಯ್ಯ ಅವರ ಬಣಕ್ಕೂ ಸೇರಲ್ಲ. ಅವರು ಹೈಕಮಾಂಡ್ ನ ಕ್ಯಾಂಡಿಡೇಟ್ ಆಗಿ ರಾಜ್ಯ ಸಚಿವ ಸಂಪುಟ ಸೇರಲಿದ್ದಾರೆ ಅನ್ನುವ ಮಾತುಗಳು ಚಲಾವಣೆಯಲ್ಲಿವೆ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಬಂಡಾಯ ಸಾರಿದ್ರು ಬಿ ಕೆ ಹರಿಪ್ರಸಾದ್ ಅವರು. ಹಿಂದುಳಿದ ವರ್ಗದ ಸಮಾವೇಶ ಸಹ ಸಂಘಟನೆ ಮಾಡಿದ್ರು. ಹೈಕಮಾಂಡ್ ಅವರು ಅದಕ್ಕೆ ಬ್ರೇಕ್ ಹಾಕಿತ್ತು. ಈಗ ಮಧು ಬಂಗಾರಪ್ಪನವರನ್ನು ಕೈ ಬಿಡುವ ಆಲೋಚನೆ ಮಾಡಿರುವುದರಿಂದ ಬಿ ಕೆ ಹರಿಪ್ರಸಾದ್ ಅವರಿಗೆ, ಅವರದ್ದೇ ಸಮುದಾಯದ ಬಿ ಕೆ ಹರಿಪ್ರಸಾದ್ ಅವರಿಗೆ ಈ ಬಾರಿ ಸ್ಥಾನ ಕಲ್ಪಿಸಿಕೊಡಲು ಚಿಂತನೆ ನಡೆಸಲಾಗಿದೆ. ಸಿದ್ದರಾಮಯ್ಯನವರು ಕ್ಲಿಯರೆನ್ಸ್ ಕೊಟ್ರು ಅಂದ್ರೆ ಬಿ ಕೆ ಹರಿಪ್ರಸಾದ್ ಅವರು ಸಂಪುಟದ ಒಳಗೆ ಇನ್ ಆಗೋದ್ರಲ್ಲಿ ಯಾವುದೇ ಅನುಮಾನಗಳು ಕಾಣ್ತಾ ಇಲ್ಲ. ಚಲುವರಾಯಸ್ವಾಮಿ ಅವರು ಮಂಡ್ಯ ಕ್ಷೇತ್ರದಿಂದ ಈ ಬಾರಿ ಸ್ಟಾರ್ ಚಂದ್ರು ಅವರನ್ನು ಕಣಕ್ಕಿಳಿಸಿದ್ರು. ಆದರೆ ನಾಗಮಂಗಲ ಕ್ಷೇತ್ರದಿಂದ ಸ್ಟಾರ್ ಚಂದ್ರೂರಿಗೆ ಲೀಡ್ ಕೊಡೋದಕ್ಕೆ ಆಗ್ಲಿಲ್ಲ. ಈ ಹಿನ್ನಡೆಯಿಂದಾಗಿ ಅವರನ್ನು ಸಹ ಸಂಪುಟದಿಂದ ಕೈ ಬಿಡುವ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಚಲುವರಾಯಸ್ವಾಮಿ ಅವರು ಒಕ್ಕಲಿಗ ಸಮುದಾಯದಿಂದ ಬರ್ತಾರೆ. ಅವರನ್ನ ಕೈ ಬಿಟ್ರೆ ಅದೇ ಒಕ್ಕಲಿಗ ಸಮುದಾಯದ ಲೇಔಟ್ ಕೃಷ್ಣಪ್ಪ ಅವರಿಗೆ ಅವಕಾಶ ಕಲ್ಪಿಸಿಕೊಡೋದಕ್ಕೆ ಚಿಂತನೆ ನಡೆಸಲಾಗಿದೆ. ಈ ಹಿಂದೆಯೂ ಸಹ ಕೃಷ್ಣಪ್ಪ ಅವರು ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂತಹ ಅನುಭವ ಇದೆ. ಮಂಡ್ಯ ಜಿಲ್ಲೆಯ ಉಸ್ತುವಾರಿಯನ್ನು ಸಹ ಅವರು ನೋಡ್ಕೊಂಡಿದ್ರು. ಈ ಬಾರಿ ಅವರಿಗೆ ಅವಕಾಶ ಕಲ್ಪಿಸಿಕೊಡಲು ತೀರ್ಮಾನಿಸಲಾಗಿದೆ ಹೈಕಮಾಂಡ್ ಲೆವೆಲ್ ನಲ್ಲಿ. ಇನ್ನು ಮಹಿಳಾ ಕೋಟಕ್ಕೆ ಬಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇಲ್ಲಿ ಮಹಿಳಾ ಕೋಟದಲ್ಲಿ ಕಾಂಗ್ರೆಸ್ನಿಂದ ಗೆದ್ದಿರ್ತಕ್ಕಂಥವ್ರು ಬಹಳ ಕಡಿಮೆ ಇದ್ದಾರೆ. ಈಗ ಉಮಾಶ್ರೀ ಅವರಿಗೆ ಸಚಿವ ಸ್ಥಾನ ಮತ್ತೊಮ್ಮೆ ಒಲಿಯಬಹುದು ಅಂತ ಹೇಳಲಾಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲಿಂಗಾಯತ ಸಮುದಾಯಕ್ಕೆ ಸೇರ್ತಾರೆ. ಆದ್ರೆ ಲಿಂಗಾಯತ ಸಮುದಾಯದ ಮಹಿಳಾ ಅಭ್ಯರ್ಥಿ ಕಾಂಗ್ರೆಸ್ನಲ್ಲಿ ಇಲ್ಲದೆ ಇರುವುದರಿಂದ ಉಮಾಶ್ರೀ ಅವರಿಗೆ ಪ್ಲಸ್ ಆಗಿದೆ. ಈಗ ಗೆದ್ದಿರ್ತಕ್ಕಂಥ ಉಮಾಶ್ರೀ ಅವರು, ಇವರು ನೇಕಾರ ಸಮುದಾಯಕ್ಕೆ ಸೇರ್ತಾರೆ. ಅವರಿಗೆ ಸಚಿವ ಸ್ಥಾನ ಕಲ್ಪಿಸಿಕೊಡುವ ಆಲೋಚನೆಯನ್ನು ಹೈಕಮಾಂಡ್ ಲೆವೆಲ್ ನಲ್ಲಿ ಮಾಡಲಾಗಿದೆ. ಅದು ಸಚಿವ ಸಂಪುಟ ಪುನರಚನೆಯ ವೇಳೆ ಉಮಾಶ್ರೀ ಅವರ ಹೆಸರು ಮುನ್ನೆಲೆಗೆ ಬರಲಿದೆ. ಈ ಹಿಂದೆಯೂ ಸಹ ಉಮಾಶ್ರೀ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಉಮಾಶ್ರೀ ಅವರಿಗೆ ಇದೆ. ಈ ಬಾರಿ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸ್ಥಾನದಲ್ಲಿ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳಲಾಗುವುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಂತ ಪ್ರಭಾವಿಯನ್ನೇ ಕೈ ಬಿಡಲಾಗುತ್ತಾ ಅನ್ನೋ ಪ್ರಶ್ನೆ ಇಲ್ಲಿ ಬರುತ್ತೆ. ಆದ್ರೆ ಇದಕ್ಕೆ ಉತ್ತರ ಹೌದು ಅಂತ ಹೇಳಲಾಗ್ತಾ ಇದೆ. ಕಾರಣ, ಅವರು ತಮ್ಮ ಸ್ವಂತ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಬೆಳಗಾವಿ ಕ್ಷೇತ್ರದಿಂದ ಗೆಲ್ಲಿಸಿಕೊಂಡು ಬರೋದ್ರಲ್ಲಿ ವಿಫಲರಾಗಿರೋದು. ಅಷ್ಟೇ ಯಾಕೆ, ಅವರದ್ದೇ ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಗ್ರಾಮೀಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ತಂದ್ಕೊಡೋದಕ್ಕೆ ಆಗಿಲ್ಲ. ಈ ಅಂಶಗಳು ಅವರಿಗೆ ಬಹಳ ದೊಡ್ಡ ಮೈನಸ್ ಆಗಿದೆ. ಇನ್ನ ದಿನೇಶ್ ಗುಂಡೂರಾವ್ ಅವರನ್ನು ಸಹ ಸಚಿವ ಸಂಪುಟದಿಂದ ಕೈ ಬಿಡಲಾಗುವುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರ್ತಾರೆ. ಅವರ ಬದಲಿ ಅವರ ಬದಲಿಗೆ ಆರ್ ವಿ ದೇಶಪಾಂಡೆ ಅವರಿಗೆ ಅವಕಾಶ ಕಲ್ಪಿಸಿಕೊಡುವುದಕ್ಕೆ ನಿರ್ಧರಿಸಲಾಗಿದೆ. ಆರ್ ವಿ ದೇಶಪಾಂಡೆ ಅವರು ಬಹಳ ಹಿರಿಯರು. ಅವರನ್ನು ಯಾಕೆ ಮೊದಲ ಕಂತಿನಲ್ಲೇ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳಲಿಲ್ಲ ಅನ್ನುವ ಅನುಮಾನ ಎಲ್ಲರಲ್ಲೂ ಇದೆ. ಅದರಲ್ಲೂ ಕಾಂಗ್ರೆಸ್ನವರಲ್ಲಂತೂ ಇದು ಇದ್ದೇ ಇದೆ. ಈಗ ಅವರಿಗೆ ಅವಕಾಶ ಬಂದಿದೆ ಅಂತ ಹೇಳ್ಬಹುದು. ದಿನೇಶ್ ಗುಂಡೂರಾವ್ ಅವರು ಗಾಂಧಿನಗರ ತಮ್ಮ ಸ್ವಂತ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗೆ ಲೀಡ್ ಕೊಡಿಸಿಲ್ಲ ಅನ್ನುವ ಆಪಾದನೆ ಇದೆ. ಅವರ ಕ್ಷೇತ್ರದಲ್ಲಿ ಅಂದ್ರೆ ಗಾಂಧಿನಗರದಲ್ಲಿ ಆದಂತ ಹಿನ್ನಡೆಯಿಂದ ಬೆಂಗಳೂರು ಸೆಂಟ್ರಲ್ ನಲ್ಲಿ ಮನ್ಸೂರ್ ಅಲಿ ಖಾನ್ ಅವರು ಪರಾಜಿತರಾದ್ರು ಅನ್ನುವ ಕಂಪ್ಲೇಂಟ್ ಹೈಕಮಾಂಡ್ಗೆ ಹೋಗಿದೆ. ಇದು ದಿನೇಶ್ ಗುಂಡೂರಾವ್ ಅವರಿಗೆ ಮೈನಸ್ ಆಗುವ ಚಾನ್ಸಸ್ ತುಂಬಾ ಇದೆ. ಶರಣ ಪ್ರಕಾಶ್ ಪಾಟೀಲ್ ಇವರು ಸಹ ಈಗ ಹಾಲಿ ಸಚಿವರಿದ್ದಾರೆ. ಇತ್ತೀಚೆಗಾದಂತಹ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣದಲ್ಲಿ ಶರಣ ಪ್ರಕಾಶ್ ಪಾಟೀಲ್ ಅವರ ಹೆಸರು ಸಹ ಕೇಳಿ ಬಂದಿತ್ತು. ಈಗಾಗಲೇ ನಾಗೇಶ್ ಅವರ ತಲೆದಂಡವನ್ನು ಕಾಂಗ್ರೆಸ್ನವರು ತೆಗೆದುಕೊಂಡಿದ್ದಾರೆ. ಈಗ ಮತ್ತೊಂದು ಹೆಸರು ಶರಣ ಪ್ರಕಾಶ್ ಪಾಟೀಲ್ ಅವರದ್ದು ಸಹ ಕೇಳಿ ಬರ್ತಾ ಇರೋದ್ರಿಂದ ಅವರ ರಾಜೀನಾಮೆ ಸಹ ರೀಶಫಲ್ ಟೈಮ್ ಅಲ್ಲಿ ತೆಗೆದುಕೊಳ್ಳಲಾಗುವುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅವರ ಸ್ಥಾನಕ್ಕೆ ವಿಜಯಾನಂದ ಕಾಶಪ್ಪನವರ ಹೆಸರು ಕೇಳಿ ಬರ್ತಾ ಇದೆ. ಅಂದ್ರೆ ನಾಗೇಂದ್ರ ಮತ್ತು ಶರಣಪ್ರಕಾಶ್ ಪಾಟೀಲ್ ಈ ಇಬ್ಬರ ತೆರವಿನಿಂದಾಗಿ ಒಟ್ಟು ಎರಡು ಸ್ಥಾನಗಳು ಸಿಗುತ್ತೆ.
ಆ ಎರಡು ಸ್ಥಾನಗಳಿಗೆ ಲಿಂಗಾಯತ ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ವಿಜಯಾನಂದ ಕಾಶಪ್ಪನವರ ಹೆಸರು ಮುಂಚೂಣಿಯಲ್ಲಿದೆ. ಯಾಕಂದ್ರೆ ಆ ಕಡೆ ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೈ ಬಿಡಲಾಗಿರುತ್ತೆ. ಹಾಗಾಗಿ ಮತ್ತೊಬ್ಬ ಲಿಂಗಾಯತರಿಗೆ ಅವಕಾಶ ಕಲ್ಪಿಸಿಕೊಡಬೇಕು ಅನ್ನೋ ಉದ್ದೇಶದಿಂದ ವಿಜಯಾನಂದ ಕಾಶಪ್ಪನವರಿಗೆ ಅದೃಷ್ಟ ಕುಲಾಯಿಸುವ ಚಾನ್ಸಸ್ ತುಂಬಾ ಇದೆ. ವಿನಯ್ ಕುಲಕರ್ಣಿಯವರ ಹೆಸರು ಸಹ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಈ ಇಬ್ಬರ ಪೈಕಿ ಯಾರಿಗೆ ಬೇಕಾದರೂ ಸಹ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಬಹುದು. ಒಂದು ವೇಳೆ ಶರಣ ಪ್ರಕಾಶ್ ಪಾಟೀಲ್ ಅವರನ್ನು ಕೈ ಬಿಟ್ರೆ ಆಗ ವಿನಯ್ ಕುಲಕರ್ಣಿ ಮತ್ತು ವಿಜಯಾನಂದ ಕಾಶಪ್ಪನವರು ಇಬ್ಬರನ್ನೂ ತೆಗೆದುಕೊಳ್ಳುವ ಚಾನ್ಸಸ್ ತುಂಬಾ ಇರುತ್ತೆ. ಈ ಇಬ್ಬರಿಗೆ ಮತ್ತೊಂದು ಪೈಪೋಟಿ ಕೊಡ್ತಕ್ಕಂಥವರಿದ್ದಾರೆ. ಅವರು ಲಕ್ಷ್ಮಣ್ ಸವದಿ ಅವರು. ಲಕ್ಷ್ಮಣ್ ಸವದಿ ಅವರು ಸಹ ಗಾಣಿಗ ಸಮುದಾಯದಲ್ಲಿ ಬರ್ತಾರೆ. ಅವರನ್ನು ಹಾಗೋ ಹೀಗೋ ಮಾಡಿ ಸಮಾಧಾನ ಪಡಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ರಿಸಲ್ಟ್ ನ ನಂತರ ನಿಮ್ಮನ್ನು ಮಂತ್ರಿ ಮಾಡಲಾಗುವುದು ಅಂತ. ಈಗ ಅವರು ಡಿಮ್ಯಾಂಡ್ ಇಡ್ತಾ ಇದ್ದಾರೆ, ನನ್ನನ್ನು ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳಿ ಅಂತ. ಹೈಕಮಾಂಡ್ ಅವರು ಸಹ ಅಭಯ ಕೊಟ್ಟಿದ್ದಾರೆ ಲಕ್ಷ್ಮಣ್ ಸವದಿ ಅವರಿಗೆ ಈ ಬಾರಿ ಸಚಿವ ಸಂಪುಟದ ಒಳಗೆ ತೆಗೆದುಕೊಳ್ಳುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಕಡೆ ಇನ್ನೂ ಒಂದು ಆಲೋಚನೆ ಕಾಂಗ್ರೆಸ್ ಪಕ್ಷದೊಳಗೆ ನಡೀತಾ ಇದೆ. ಕೆ ಎಚ್ ಮುನಿಯಪ್ಪರವರ ರಾಜೀನಾಮೆಯನ್ನು ಸಹ ಕಾಂಗ್ರೆಸ್ ಪಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಕೆ ಎಚ್ ಮುನಿಯಪ್ಪ ಅವರೇನಾದ್ರೂ ರಾಜೀನಾಮೆ ಕೊಡೋದಕ್ಕೆ ಒಪ್ಪಿದ್ರೆ ಅವರನ್ನು ಸ್ಪೀಕರ್ ಮಾಡೋದಕ್ಕೆ ಕಾಂಗ್ರೆಸ್ ತಯಾರಿ ನಡೆಸಿದೆ. ಆದ್ರೆ ಕೆ ಎಚ್ ಮುನಿಯಪ್ಪ ಅವರ ವಿಚಾರದಲ್ಲಿ ಇದು ಆದ್ರೂ ಆಗಬಹುದು, ಆಗದೇನೂ ಇರಬಹುದು. ಯಾಕೆಂದ್ರೆ ಅವರು ಹೈಕಮಾಂಡ್ ಲೆವೆಲ್ ನಲ್ಲಿ ಉತ್ತಮವಾದ ಸಂಬಂಧ ಇರಿಸಿಕೊಂಡಿದ್ದಾರೆ. ಅವರನ್ನು ಸಚಿವ ಸಂಪುಟದಿಂದ ಕೈ ಬಿಡೋದು ಅಷ್ಟು ಸುಲಭ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಇದಿಷ್ಟು ಕಾಂಗ್ರೆಸ್ನ ಒಳವಲಯದಲ್ಲಿ ಈಗ ಯಾರು ಸಚಿವರಾಗಬಹುದು, ಯಾರೆಲ್ಲರನ್ನು ಕೈ ಬಿಡಬಹುದು ಅನ್ನುವುದರ ಬಗ್ಗೆ ಚರ್ಚೆ ಆಗ್ತಾ ಇರ್ತಕ್ಕಂತ ಮಾಹಿತಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.